ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿವಸ ಹೊಸ ವರ್ಷದ ಸಂದರ್ಭದಲ್ಲಿ 2025ನೇ ವರ್ಷದ ಎಲ್ಲ ಸಮಸ್ತ ನಾಡಿನ ಜನರಿಗೆ ಹಾಗೂ ನಮ್ಮ ವಿವಿಧ ಸಂಘಟನೆಗಳ ಅಧ್ಯಕ್ಷರಿಗೆ, ಸಂಘಟನೆ ಲೀಡರ್ಸ್ಗೆ ಹಾಗೂ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಈ 2025ನೇ ಇಸ್ವಿ ಎಲ್ಲರಿಗೂ ಶುಭ ಕೋರಲಿ, ಶುಭವಾಗಲಿ. ಎಲ್ಲ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಯಶಸ್ವಿ ಈ ವರ್ಷ ತರಲಿ. ಎಲ್ಲರಿಗೆ ನಮ್ಮ ಏನು ರಾಜಕಾರಣಿಗಳು ಅದಾರು, ಮಿನಿಸ್ಟ್ರು, ಇವರು MLAಗಳು, ಆಮೇಲೆ ಸಂಸತ್ ಸದಸ್ಯರು, ಇವರು ಒಬ್ಬರು ರಾಜ್ಯ ಪರಿಷತ್ತು ಖಜಾಂಚಿ, ಜಿಲ್ಲಾ ಅಧ್ಯಕ್ಷರು, ಒಬ್ಬರು ತಾಲೂಕು ಅಧ್ಯಕ್ಷರು, ತಾಲೂಕು ನೌಕರರು, ಜಿಲ್ಲಾ ನೌಕರರು, ಇವರೆಲ್ಲರಿಗೆ ಒಳ್ಳೇದಾಗಲಿ ಅಂತೇಳಿ ನಮ್ಮ ಬಾಬಾ ಸಾಹೇಬ್ರು ಅಂತೇಳಿ ಇವತ್ತು ಅವ್ರು ಬಾಬಾ ಸಾಹೇಬ್ರು ಹೆಂಗಾರ ಹಂಗೆ ಎಲ್ಲರಿಗೆ ಇವತ್ತೊಂದು ಎಲ್ಲರಿಗೆ ಆಶೀರ್ವಾದ ಕೊಡಲಿ ಅಂತೇಳಿ ಸಮಸ್ತ ನಾಡಿನ ಜನರಿಗೆ ಧನ್ಯವಾದಗಳು. ನಾನು ಬಸವರಾಜ್ ತಾನಾಜಿ ರಾಯವ್ವ, ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ, ಬೆಳಗಾವಿ.